ಸಾರ್ವಭೌಮನು ಸೃಷ್ಟಿಯೊಳಗದೊರ್ವನೆ ಕಾಣೊ, ಸರ್ವವನು ತನ್ನಾತ್ಮವೆಂದು ಬದುಕುವನು, ನಿರ್ವಿಕಾರಾಂತರಂಗದಿ ಜಗವ ಧರಿಸುವನು, ಸರ್ವಮಂಗಳನವನು ಮಂಕುತಿಮ್ಮ. ಈ ಸಾರ್ವಭೌಮ ಅನ್ನೋ ಪದ ನಾವು ಕೇಳಿರ್ತೀವಿ. ಯಾರನ್ನ ಸಾಮಾನ್ಯ ಸಾರ್ವಭೌಮ ಅಂತೀವಿ ಅಂತಂದ್ರೆ, ಒಂದಿಷ್ಟು ವಿಶಾಲ ಪ್ರದೇಶವನ್ನು ಗೆದ್ದು, ಅಲ್ಲಿ ಎಲ್ಲರ ಜನರ ಮನಸ್ಸನ್ನು ಕೂಡ ಗೆದ್ದು, ಅಥವಾ ಎಲ್ಲರನ್ನೂ ಗೆದ್ದು ಅವ್ರನ್ನ ಆಳ್ವಿಕೆ ಮಾಡುವವನು, ಅವ್ರನ್ನೆಲ್ಲ ಒಂದು ರೀತಿ ಆಳ್ವಿಕೆ ಮಾಡುವಂಥ ಅಧಿಕಾರವನ್ನು ಪಡ್ಕೊಂಡವನ್ನ ನಾವು ಸಾರ್ವಭೌಮ ಅಂತ ಕರಿತೀವಿ. ಆದರೆ ಇಲ್ಲಿ ಹೇಳ್ತಾರೆ ಏನಂದ್ರೆ, ಸಾರ್ವಭೌಮ ಅಂದ್ರೆ ಬರೀ ಆ ಥರ ಅಂತಲ್ಲ, ಈ ಮನೋವಿಕಾರ ಇರಬಾರ್ದು ಅಂತ. ಹಾಗೆ ಕೇವಲ ಹೊರಗಡೆ ಫಿಸಿಕಲ್ ಜನರನ್ನು ಅಥವಾ ಪ್ರದೇಶವನ್ನು ಗೆಲ್ಲೋದಲ್ಲ, ತನ್ನ ಒಳಗೆ ಗೆಲ್ಬೇಕು ಫಸ್ಟ್. ಅವನು ತನ್ನ ಒಳಗಿನ ಒಂದಿಷ್ಟು ಆಂತರದಲ್ಲಿ ನಡೀತಿರುತ್ತಲ್ಲ, ಆ ಯುದ್ಧಗಳನ್ನೆಲ್ಲ ಗೆದ್ದಿರ್ಬೇಕು, ಮನಸ್ಸನ್ನು ಕಂಟ್ರೋಲ್ ಇರಬೇಕು, ಅವ್ನು ನಿಜವಾದ ಸಾರ್ವಭೌಮ. ಅಷ್ಟಲ್ಲದೆ ಮನೋವಿಕಾರ ಇಲ್ಲದೆ ಇರೋದು ಒಂದು. ಇನ್ನೊಂದೇನಪ್ಪ ಅಂತಂದ್ರೆ, ಎಲ್ರನ್ನೂ ತನ್ನಂತೆ ಆತ್ಮ ಅಂತ ಪರಿಗಣಿಸೋನು ಅಂತ. ಈಗ ಒಂದು ಜೀವಿ ನಡ್ಕೊಂಡು ಹೋಗ್ತಾ ಇದ್ರೆ ಅದರಲ್ಲೂ ನನ್ನ ಥರದ್ದೇ ಒಂದು ಆತ್ಮ ಇದೆ, ಈ ರೀತಿಯ ಭಾವ. ನನ್ನಲ್ಲಿ ಅಲ್ಲಿ ಏನು ಡಿಫ್ರೆನ್ಸ್ ಇದೆ, ಫಿಸಿಕಲ್ ಅಪಿಯರೆನ್ಸ್ ಅಲ್ಲಿ ಡಿಫ್ರೆನ್ಸ್ ಇರ್ಬೋದು, ಆದ್ರೆ ಆತ್ಮ ಒಂದೇ, ಅಂದ್ರೆ ಎಲ್ಲರೂ ನನ್ನವರೇ, ಎಲ್ಲರೂ ನನ್ನ ಥರದವರೇ ಅನ್ನೋ ಭಾವ ಇರಬೇಕು ಅಂತ. ಈ ರೀತಿ ಭಾವ ಹೊಂದಿದವನೇ ಅವನು ನಿಜವಾದ ಸಾರ್ವಭೌಮ, ಅವನು ಸರ್ವ ಮಂಗಳಕರ ಅಂತ ಹೇಳ್ತಾರೆ. ಎಲ್ಲರಿಗಿಂತ ಅತ್ಯಂತ ಮಂಗಳಕರವಾದವನು ಯಾರಪ್ಪ ಅಂದ್ರೆ ಅವನೇ, ಎಲ್ಲರನ್ನೂ ತನ್ನಂತೆ ಪರಿಗಣಿಸುವವನು ಅಂತ. ಇದೇ ಇವತ್ತಿನ ಕಗ್ಗದ ಗೂಢಾರ್ಥ.
ನಮಸ್ಕಾರಗಳು.
ನಮಸ್ಕಾರಗಳು.